Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಅದು 2014ರ ಮಾತು. ಆಗ 75 ವಯಸ್ಸು ತುಂಬಿದಂತ ಎಲ್ಲಾ ಹಿರಿಯ BJP ನಾಯಕರಿಗೆ ಜವಾಬ್ದಾರಿಗಳಿಂದ ಮುಕ್ತಗೊಳಿಸಿದ್ರು. ಅಲ್ಲದೆ ಬಿಜೆಪಿಯಲ್ಲಿ 75 ವಯಸ್ಸು ತುಂಬಿದ ಯಾರೇ ಆದ್ರೂ ಜವಾಬ್ದಾರಿ ಅಥವಾ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಆದ್ರೆ ಮುಂದಿನ ವರ್ಷ ಮೋದಿಗೆ 75 ವರ್ಷ ತುಂಬುತ್ತಾ ಇದ್ದು, ಇದೀಗ ಬಿಜೆಪಿಯ ಮುಂದಿನ ಪಿಎಂ ಯಾರು ಎಂಬ ಚರ್ಚೆಗೆ ಕೇಜ್ರಿವಾಲ್ ಕಿಡಿ ಹೊತ್ತಿಸಿದ್ದಾರೆ.
ಬಿಜೆಪಿಯಲ್ಲಿ 75 ವರ್ಷದವರಿಗೆ ಯಾವುದೇ ಹುದ್ದೆ ಇಲ್ಲ ಅನ್ನೋ ಅಲಿಖಿತ ನಿಯಮ ಇದೆ. ಹೀಗಾಗಿ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಪ್ರಧಾನಿ ಮೋದಿಗೆ 75 ವರ್ಷ ತುಂಬಲಿದ್ದು, ಅವರ ಬಳಿಕ ಪ್ರಧಾನಿ ಯಾರಾಗ್ತಾರೆ ಅನ್ನೋ ಕುತೂಹಲ ಸಹಜವಾಗಿಯೇ ಎಲ್ಲರಿಗೂ ಇದೆ. ಇದೇ ಹೊತ್ತಲ್ಲಿ ಕೇಜ್ರಿವಾಲ್ ಆಡಿರುವ ಮಾತಿನಿಂದ, ಅದಕ್ಕೆ ಅಮಿತ್ ಶಾ ಕೊಟ್ಟ ಉತ್ತರದಿಂದ ಈಗ ಬಿಜೆಪಿಯ ಈ ಅಲಿಖಿತ ನಿಯಮಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
75 ವರ್ಷ ತುಂಬಿದ ನಂತರ ಮೋದಿ ನಿವೃತ್ತಿಯಾಗೋದಿಲ್ಲ. ಸಿಎಂ ಕೇಜ್ರಿವಾಲ್ ಮಾತಿಗೆ ಸ್ಪಷ್ಟನೆ ನೀಡಿದ ಅಮಿತ್ ಶಾ. Delhi CM Kejriwal ನಿನ್ನೆ ಸುದ್ದಿಗೋಷ್ಠಿ ನಡೆಸಿ, ನಾನು ಬಿಜೆಪಿಗೆ ನಿಮ್ಮ ಪ್ರಧಾನಿ ಯಾರು ಎಂದು ಕೇಳುತ್ತೇನೆ. ಯಾಕಂದ್ರೆ ಸೆಪ್ಟೆಂಬರ್ 17ರಂದು 75 ವರ್ಷಕ್ಕೆ ಕಾಲಿಡ್ತಾ ಇರುವ ಮೋದಿ ಅವರೇ ಮಾಡಿದ ನಿಯಮದ ಪ್ರಕಾರ ನಿವೃತ್ತಿಯಾಗಬೇಕು ಅಂತ ಹೇಳಿದ್ರು.
BJP के अंदर मोदी जी ने 2014 में मोदी जी ने खुद ने रूल बनाया था कि BJP के अंदर जो भी 75 साल का होगा उसको रिटायर कर दिया जाएगा। सबसे पहले आडवाणी जी को रिटायर किया गया, उसके बाद मुरली मनोहर जोशी जी को रिटायर किया गया, फिर सुमित्रा महाजन को रिटायर किया गया, फिर यशवंत सिन्हा को रिटायर किया गया। अब मोदी जी अगले साल 17 सितंबर को रिटायर होने वाले हैं। अगर इनकी सरकार बनी तो पहले अगले 2 महीने में योगी जी को निपटाएंगे ये, और उसके बाद मोदी जी के सबसे खास अमित शाह को ये प्रधानमंत्री बनाएंगे।
ಸಂವಿಧಾನದಲ್ಲಿ ಅಂತಹ ನಿಯಮವೇ ಇಲ್ಲವೆಂದ ಅಮಿತ್ ಶಾ.
ತನ್ನದೇ ಅಲಿಖಿತ ನಿಯಮವನ್ನ ಬ್ರೇಕ್ ಮಾಡುತ್ತಾ BJP. ಆದರೆ ಕೇಜ್ರಿವಾಲ್ ಹೇಳಿಕೆಗೆ ಸ್ಪಷ್ಟನೆ ಹಾಗೂ ತಿರುಗೇಟು ಕೊಟ್ಟಿರುವ ಗೃಹ ಸಚಿವ ಅಮಿತ್ ಶಾ, BJP ಸಂವಿಧಾನದಲ್ಲಿ ಅಂತಹ ನಿಯಮವೇ ಇಲ್ಲ ಎಂದಿದ್ದಾರೆ.
मैं Arvind Kejriwal एंड कंपनी और पूरे इंडिया अलायंस को कहना चाहता हूं, मोदी जी 75 साल के हो जाए, इससे आपको आनंदित होने की जरूरत नहीं है। ये भारतीय जनता पार्टी के संविधान में कहीं नहीं लिखा है। मोदी जी ही ये टर्म पूरी करेंगे और मोदी जी ही आगे देश का नेतृत्व करते रहेंगे। इसमें भारतीय जनता पार्टी में कोई कंफ्यूजन नहीं है। ये कंफ्यूजन खड़ा करना।
ಆದರೆ ಆಮ್ ಆದ್ಮಿ ಪಕ್ಷದಿಂದ ಹಿಂದೆ ಅಮಿತ್ ಶಾ ಹೇಳಿರುವ ವಿಡಿಯೋವೊಂದನ್ನ ಟ್ವೀಟ್ ಮಾಡಲಾಗಿದೆ. ಅದರಲ್ಲಿ ಅಮಿತ್ ಶಾ 75 ವರ್ಷದವರ ಮೇಲೆ ಪಕ್ಷದಲ್ಲಿ ಯಾವುದೇ ಜವಾಬ್ದಾರಿ ಕೊಡಲ್ಲ ಅಂತ ಅಮಿತ್ ಶಾ ಹೇಳಿದ್ದಾರೆ.
पार्टी के साथियों के साथ बैठकर निर्णय करेंगे। अभी जो फैसला हुआ है वो यही है अब तक कि इनको जिम्मेदारी 75 वर्ष के ऊपर के लोगों को नहीं।
ಲೋಕಸಭೆಯ ನಾಲ್ಕನೇ ಹಂತದ ಚುನಾವಣೆ ನಡೆಯುವ ಹೊತ್ತಲ್ಲೇ BJP ಯ ಮುಂದಿನ ಪಿಎಂ ಯಾರು ಅಂತ Delhi CM Kejriwal ಕಿಡಿ ಹೊತ್ತಿಸಿದ್ದು, 75 ವರ್ಷ ಆದ್ಮೇಲೆ BJP ಯಲ್ಲಿ ನಿವೃತ್ತಿ ನಿಯಮ ಇಲ್ಲ ಅನ್ನೋದೇ ಈಗ ದೊಡ್ಡ ಚರ್ಚೆ ಆಗ್ತಾ ಇದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.